ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ವಿಜ್ಞಾನ ಭಾಗ 1ರ ಪಠ್ಯಪುಸ್ತಕದಲ್ಲಿ ಬರುವ ಕೆಲವೊಂದಿಷ್ಟು ಪ್ರಮುಖ ನಿಯಮಗಳು ಹಾಗೂ ಕೆಲವು ವ್ಯತ್ಯಾಸಗಳನ್ನು ಈ ಸೆಷನಲ್ಲಿ ನೋಡ್ತಾ ಹೋಗೋಣ. ಓಕೆ, ಫಸ್ಟ್ ಓಮ್ನ ನಿಯಮ. ವೆರಿ ಇಂಪಾರ್ಟೆಂಟ್ ನಿಯಮ ಯಾವುದು ಅಂದ್ರೆ ಓಮ್ನ ನಿಯಮ. ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರವು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. It means ವಿಭವಾಂತರ V is directly proportional to what? I. V is directly proportional to I. Okay, ಈ ಡೈರೆಕ್ಟ್ಲಿ ಪ್ರಪೋರ್ಷನಲ್ ತೆಗೆದು ಈಕ್ವಲ್ ಟು ಹಾಕಿದ್ದು ಅಂದ್ರೆ V is equal to I into R. V is equal to I into R. ಇಲ್ಲಿ ಆರ್ ಅನ್ನೋದು ಒಂದು ಸ್ಥಿರಾಂಕವಾಗಿದ್ದು ಇದು ರೋಧವನ್ನು ಸೂಚಿಸ್ತಿರ್ತದೆ. ಓಕೆ, ಮತ್ತು ರೋಧ ವಾಹಕದ ಉದ್ದದ ಮ್ಯಾಗ, ವಾಹಕದ ದಪ್ಪದ ಮ್ಯಾಗ ಹಾಗೂ ವಾಹಕದ ತಾಪಮಾನದ ಮ್ಯಾಗ ಅವಲಂಬಿತ ಆಗಿರ್ತದೆ. ಅದ್ರ ಬಗ್ಗೆ ನಿಮಗೆ ಗೊತ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. V is equal to I R ಅನ್ನೋದು ಓಮ್ನ ನಿಯಮ. ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ಇಲ್ಲಿ ನೇರ ಅನುಪಾತದಲ್ಲಿರ್ತದೆ. ಓಕೆ, ಎರಡನೇ ನಿಯಮವನ್ನು ನೋಡೋಣ, ಜೌಲನ ಉಷ್ಣೋತ್ಪಾದನಾ ನಿಯಮ. ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಅದರಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ಹಾಗೂ ವಾಹಕದ ರೋಧಕ್ಕೆ ಮತ್ತು ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ. It means H is equal to I square into R into T. Okay, heat is equals to the square of a current, circuit current. ಅಂದರೆ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ಹಾಗೂ ರೆಸಿಸ್ಟರ್ ಅಂದ್ರೆ ಯಾವುದು ರೋಧಕ್ಕೆ ಮತ್ತು ಟೈಮ್ ಅಂದರೆ ಕಾಲಕ್ಕೆ, ವಿದ್ಯುತ್ ಪ್ರವಾಹದ ವರ್ಗಕ್ಕೆ ಹಾಗೂ ರೋಧಕ್ಕೆ ಮತ್ತು ಕಾಲಕ್ಕೆ ಏನಿರ್ತದೆ, ರೋಧಕದಲ್ಲಿ ಉತ್ಪತ್ತಿಯಾದಂಥ ಉಷ್ಣವು ಸಮ ಇರ್ತದೆ ಅನ್ನೋದೇ ಜೌಲ್ನ ಉಷ್ಣೋತ್ಪಾದನಾ ನಿಯಮ. ಇದ್ರ ಮ್ಯಾಗ ಹಲವಾರು ಲೆಕ್ಕಗಳು ಬರ್ತಾವೆ, ಆ ಲೆಕ್ಕಗಳನ್ನು ಕೂಡ ನೀವು ಮಾಡಬೇಕಾಗ್ತದೆ. ಎಸ್, ಇನ್ನು ನೆಕ್ಸ್ಟ್ ನಿಯಮ ನೋಡೋದಾದ್ರೆ ಬಲಗೈ ಹೆಬ್ಬೆರಳು ನಿಯಮ. ಓಕೆ, ರೈಟ್ ತಂಬ್ ರೂಲ್ ಅಂಥೇಳಿ ಕರಿತೀವಿ, ಬಲಗೈ ಹೆಬ್ಬೆರಳು ನಿಯಮ. ಬಲಗೈಯಲ್ಲಿ ವಿದ್ಯುತ್ ಪ್ರವಹಿಸುತ್ತಿರುವ ನೇರವಾದ ವಾಹಕವನ್ನು ಹಿಡಿದಾಗ ಅಥವಾ ಹಿಡಿದಿರುವುದು ಎಂದು ಭಾವಿಸಿದಾಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು, ಉಳಿದ ಬೆರಳುಗಳು ಕಾಂತೀಯ ಬಲರೇಖೆಗಳ ದಿಕ್ಕನ್ನು ಅಥವಾ ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸ್ತಿರ್ತವೆ. Okay, and last one, Fleming's left hand rule, ಫ್ಲೆಮಿಂಗ್ನ ಎಡಗೈ ನಿಯಮ. ಎಡಗೈನ ಹೆಬ್ಬೆರಳು, ತೋರ್ಬೆರಳು ಹಾಗೂ ಮಧ್ಯದ ಬೆರಳನ್ನು ಪರಸ್ಪರ ಲಂಬವಾಗಿರುವಂತೆ ಭಾವಿಸಿಕೊಂಡಾಗ ತೋರ್ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಹಾಗೂ ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ಬಲದ ದಿಕ್ಕನ್ನು ಸೂಚಿಸ್ತಿರ್ತದೆ. ಈ ನಿಯಮ ಕೂಡ ಅತ್ಯಂತ ಪ್ರಮುಖವಾದಂಥ ನಿಯಮ. ಫ್ಲೆಮಿಂಗ್ನ ಎಡಗೈ ನಿಯಮದ ಅನುಸಾರ ವರ್ಕ್ ಮಾಡುವಂಥ ಸಾಧನ ಯಾವುದು ಕೇಳ್ತಾರೋ, that is ವಿದ್ಯುತ್ ಮೋಟಾರ್. ಓಕೆ, ವಿದ್ಯುತ್ ಮೋಟಾರ್. ಫ್ಲೆಮಿಂಗ್ನ ಬಲಗೈ ನಿಯಮದ ಮ್ಯಾಗ ವಿದ್ಯುತ್ ಜನಕ. ಓಕೆ, ಬಟ್ ಬಲಗೈ ನಿಯಮದ ಈ ವರ್ಷದಲ್ಲಿ ಅಷ್ಟು ಕಾನ್ಸೆಪ್ಟ್ ಇಲ್ಲ ಪಠ್ಯಪುಸ್ತಕದಲ್ಲಿ. ಈ ನಾಲ್ಕು ನಿಯಮಗಳು ಅತ್ಯಂತ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ನಿಯಮಗಳು, ಭಾಗ ಒಂದರಲ್ಲಿ ಬರುವಂಥ ನಿಯಮಗಳಾಗಿವೆ. ಇನ್ನು ಪ್ರಮುಖ ವ್ಯತ್ಯಾಸಗಳನ್ನು ಡಿಫ್ರೆನ್ಸಿಯೇಟ್ ಬಿಟ್ವೀನ್ ಅಂತ ನೋಡೋದಾದರೆ, ಫಸ್ಟ್ ಒನ್ ವಾಯುವಿಕ ಉಸಿರಾಟ, ಅವಾಯುವಿಕ ಉಸಿರಾಟದ ಬಗ್ಗೆ ನೋಡೋಣ. ವಾಯುವಿಕ ಉಸಿರಾಟ ಆಮ್ಲಜನಕದ ಉಪಸ್ಥಿತಿಯಲ್ಲಿ ನಡೆಯುವಂಥ ಕ್ರಿಯೆಯಾಗಿದೆ. ಅವಾಯುವಿಕ ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ನಡೆಯುವಂಥ ಕ್ರಿಯೆಯಾಗಿದೆ. ಇದು ಮೈಟೋಕಾಂಡ್ರಿಯಾದಲ್ಲಿ ನಡೀತದೆ. ಇದು ಕೋಶದ್ರವ್ಯದಲ್ಲಿ ಅನ್ನೋಕ್ಕಿಂತನೂ ಈಸ್ಟ್ ಕೋಶಗಳಲ್ಲಿ ನಡೆಯುವಂಥ ಒಂದು ಪ್ರಕ್ರಿಯೆ ಆಗಿದೆ. ಇನ್ನು ಕಾರ್ಬನ್ ಡೈಆಕ್ಸೈಡ್, ನೀರು ಉತ್ಪತ್ತಿ ಆಗ್ತಿರ್ತವೆ. ಇಲ್ಲಿ ಎಥನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಉಪ ಉತ್ಪನ್ನಗಳು ಬಿಡುಗಡೆ ಆಗ್ತಿರ್ತವೆ. ಇನ್ನು ಇಲ್ಲಿ ಅಧಿಕ ಪ್ರಮಾಣದ ಶಕ್ತಿ ಪ್ರೊಡ್ಯೂಸ್ ಆಗ್ತಿರ್ತದೆ. ಇಲ್ಲಿ ಶಕ್ತಿ ಏನಾಗಿರ್ತದೆ? ಕಡಿಮೆ ಪ್ರಮಾಣದ ಶಕ್ತಿಯಾಗಿರ್ತದೆ. ಆ್ಯಂಡ್ ಸ್ವಪೋಷಣೆ ಪರಪೋಷಣೆಯ ನಡುವಿನ ವ್ಯತ್ಯಾಸ ಬರೀ ಅಂತ ಕೇಳ್ಬೋದು. ಸ್ವಪೋಷಣೆ ಮೀನ್ಸ್ ತಮ್ಮ ಆಹಾರವನ್ನು ದ್ಯುತಿ ಸಂಶ್ಲೇಷಣೆ ಮೂಲಕ, ಅಂದರೆ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಾವೆ. ಹಸಿರು ತರಕಾರಿಗಳಾಗಿರ್ಬೋದು, ಶೈವಲಗಳಾಗಿರ್ಬೋದು. ಓಕೆ, ಆಮೇಲೆ ಆಹಾರಕ್ಕಾಗಿ ಬೇರೆ ಜೀವಿಗಳ ಮೇಲೆ ಅವಲಂಬಿಸಿರ್ತಾವೆ. ಶಿಲೀಂಧ್ರಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಬಹುಕೋಶೀಯ ಜೀವಿಗಳಾಗಿರ್ಬೋದು, ಎಲ್ಲವೂ ಕೂಡ ಪರಪೋಷಣೆಗೆ ಒಳಪಟ್ಟಿರ್ತಾವೆ. ಇನ್ನು ವೆರಿ ಇಂಪಾರ್ಟೆಂಟ್ ಡಿಫ್ರೆನ್ಷಿಯೇಟ್ ಯಾವುದು ಅಂದ್ರೆ ಅಪಧಮನಿಗಳು ಮತ್ತು ಅಭಿಧಮನಿಗಳ ಬಗ್ಗೆ ಮೋಸ್ಟ್ ಪ್ರಾಬಬಲಿ ಬರುವಂಥ ಕ್ವಶನ್ ಆಗ್ಯದ, ಆಲ್ಮೋಸ್ಟ್ ಆಲ್ರೆಡಿ ಬಂದದ. ರಕ್ತವನ್ನು ಹೃದಯದಿಂದ ಇತರ ಭಾಗಗಳಿಗೆ ಸಾಗಿಸುವ ರಕ್ತನಾಳಗಳನ್ನು ಅಪಧಮನಿಗಳಂತ ಕರಿತೀವಿ. ಬೇರೆ ಬೇರೆ ಭಾಗದಿಂದ ಹೃದಯಕ್ಕೆ ರಕ್ತವನ್ನು ತರುವಂತಹ ನಾಳಗಳನ್ನು ಅಭಿಧಮನಿಗಳಂಥೇಳಿ ಕರಿತೀವಿ. ಇಲ್ಲಿ ರಕ್ತದ ಒತ್ತಡ ಹೆಚ್ಚಾಗಿರ್ತದೆ, ಇಲ್ಲಿ ಕಡಿಮೆ ರಕ್ತದ ಒತ್ತಡ ಇರ್ತದೆ. ಅಂತರ್ ಕವಾಟಗಳು ಇರಂಗಿಲ್ಲ, ಇಲ್ಲಿ ಅಂತರ್ ಕವಾಟಗಳು ಇರ್ತಾವೆ. ಇನ್ನು ವೆರಿ ಇಂಪಾರ್ಟೆಂಟ್ ಅಂದರೆ ದಪ್ಪವಾದ ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿರ್ತದೆ. ಇದು ದಪ್ಪವಾದ ಭಿತ್ತಿಯನ್ನು ಹೊಂದಿರುವುದಿಲ್ಲ, because of ಒತ್ತಡ ಹೆಚ್ಚಾಗಿರ್ತದೆ. ಹಾಗಾಗಿ ದಪ್ಪವಾದ ಸ್ಥಿತಿಸ್ಥಾಪಕವನ್ನು ಗುಣವನ್ನು ಹೊಂದಿರ್ತದೆ. ಇನ್ನು ಲಾಸ್ಟ್ ಒನ್ ಯಾವುದು ಅಂದರೆ ಪರಾವರ್ತಿತ ಕ್ರಿಯೆ ಮತ್ತು ಐಚ್ಛಿಕ ಕ್ರಿಯೆ ನಡುವಿನ ಡಿಫರೆನ್ಸ್. ಬಾಹ್ಯ ಪ್ರಚೋದನೆಗೆ ಅತಿ ಶೀಘ್ರ ಅನೈಚ್ಛಿಕ ಕ್ರಿಯೆ ಆಗಿರ್ತದೆ. ಇದು ಇಚ್ಛಾನುಸಾರ ನಡೆಯುವಂತಹ ಪ್ರಕ್ರಿಯೆ ಆಗಿರ್ತದೆ. ಆಲೋಚನೆಗೆ ಒಳಪಡುವುದಿಲ್ಲ. ಅಂದರೆ ಆಲೋಚನೆ ಮಾಡೋಕ್ಕಿಂತ ಮೊದಲನೇ ನಾವು ಪರಾವರ್ತಿತ ಕ್ರಿಯೆಗೆ ಇದನ್ನಾಗಿರ್ತದೆ, ಅನುಭವಿಸಿರ್ತವೆ. ಇಲ್ಲಿ ಆಲೋಚನೆ ನಡೀತಿರ್ತದೆ ಐಚ್ಛಿಕ ಕ್ರಿಯೆಯಲ್ಲಿ. ಇನ್ನು ಮೆದುಳು ಬಳ್ಳಿ ಈ ಕ್ರಿಯೆಯನ್ನು ನಡೆಸುವ ಕೇಂದ್ರ ಭಾಗವಾಗಿದೆ. ಇನ್ನು ಐಚ್ಛಿಕ ಕ್ರಿಯೆಯನ್ನು ನಡೆಸುವಂಥ ಕೇಂದ್ರ ಭಾಗ ಮೆದುಳಾಗಿರ್ತದೆ. ಓಕೆ, ನಿಮಗೆ ಗೊತ್ತದ ಪರಾವರ್ತಿತ ಕ್ರಿಯೆ ಅಂದರೆ ಹಠಾತ್ ಪ್ರಕ್ರಿಯೆ. ಬಿಸಿಯಾದ ವಸ್ತುವನ್ನು ಮುಟ್ಟಿದಾಗ ಬಡ್ನ ಕೈ ತಕ್ಕೋದಾಗಿರ್ಬೋದು, ಮುಳ್ಳನ್ನು ತುಳಿದಾಗ ಕಾಲು ತೆಗೆಯೋದಾಗಿರ್ಬೋದು. ಇಂತಹ ಹಠಾತ್ ಪ್ರಕ್ರಿಯೆಯನ್ನು ನಾವೇನಂತ ಕರಿಬೋದು? ಪರಾವರ್ತಿತ ಕ್ರಿಯೆ ಅಂತ ಕರಿಬೋದು. ಇದನ್ನೆಲ್ಲ ನಿರ್ವಹಣೆ ಮಾಡೋದು ಮೆದುಳು ಬಳ್ಳಿಯಾಗಿರ್ತದೆ. ಓಕೆ, ಎಸ್ ವಿದ್ಯಾರ್ಥಿಗಳೇ, ಇಷ್ಟಾಗಿತ್ತು ಈ ಸೆಷನ್. ಓಕೆ, I hope ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅನ್ಕೊಂಡಿನಿ. ಎಸ್, ಧನ್ಯವಾದಗಳು.